ಕಾಗವಾಡದ ಶಿವಾನಂದ ಮಹಾವಿದ್ಯಾಲಯದಲ್ಲಿ ಒಂದು ದಿನದ ರಾಜ್ಯಶಾಸ್ತ್ರ ವಿಷಯದ ಕಾರ್ಯಾಗಾರ.
ಅಂತಂದ್ರೆ ಎಲ್ಲಾದ್ರೂ ಬಂದ ಬರ್ತಂದ್ರೆ ನಮಗ ನಾವ ದ್ರೋಹ ಬಗೆದಂಗ ಅದು. ಏನು ನಮ್ಮ ಮನೆಗೆ ಏನಂತಂತಂದ್ರೆ, ನಮ್ಮ ಮನೆಗೆ ಯಾಕೆ ನಾವು ತೂತು ಹೊಡಿತಾರೆ ಸೋರ್ಗಂತಂತೇಳಿ ನಾವು ನಮ್ಗೆ ಸಂಬಂಧಪಟ್ಟಂತ ವಿಷಯಗಳಿಗೆ ನಾವು ಭಾಗವಹಿಸ್ಲಿಕ್ಕಂತ ನಮ್ಮ ಮನೆಗೆ ನಾವು ತೂತು ಹೊಡ್ಕೊಂಡು ನಮ್ಮ ಮನೆಗೆ ನೀರು ನಾವು ತಡ್ಕೊಂಡಂಗೆ ಆಗ್ತದೆ. ಅದಕ್ಕೆ ಆ ರೀತಿ ಆಗ್ಲಾರ್ದ ಪ್ರತಿಯೊಂದು ವಿಷಯ, ಯಾವುದೇ ವಿಷಯ ಇರಲಿ, ರಾಜ್ಯಶಾಸ್ತ್ರ ಇರಲಿ, ಸಮಾಜಶಾಸ್ತ್ರ ಇರಲಿ, ಎಕನಾಮಿಕ್ಸ್ ಇರಲಿ, ಯಾವುದೇ ಇರಲಿ, ಯಾವುದೇ ಇರುವಂತಾಗಲಿ, ಜಾಗ್ರಫಿ ಇರಲಿ, ಯಾವುದೇ ವಿಷಯ ಇರುವಂತಾಗ ಇದ್ರೂ ಕೂಡ ಏನಂತಂತಂದ್ರೆ ನಮ್ಮ ನಮ್ಮ ವಿಷಯಗಳನ್ನು ನಾವು ಯಥೇಚ್ಛವಾಗಿ ಏನಂತಂತಂದ್ರೆ ಮಕ್ಕಳನ್ನ ಯಾವ ರೀತಿಯಾಗಿ ಹೊಂದಾಣಿಕೆ ಮಾಡಕ್ಕೆ ಸಾಧ್ಯ ಇಲ್ಲ. ಕೆಲವು ಮಂದಿ ಮಾತಿನಿಂದ ಕೇಳ್ತಾ ಇರ್ತಾರೆ, ಕೆಲವು ಮಂದಿ ಯಾವುದೇ ರೀತಿಯಾಗಿ ಸ್ನೇಹಿತರಂತೆ ವರ್ತನೆ ಮಾಡಿದ್ರೆ ಮಾತನ್ನ ಕೇಳ್ತಾ ಇರ್ತಾರೆ.
ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಹಾಗೂ ರಾಜ್ಯಶಾಸ್ತ್ರ ಉಪನ್ಯಾಸಕರ ವೇದಿಕೆ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ, ಶಿವಾನಂದ ಪದವಿ ಪೂರ್ವ ಮಹಾವಿದ್ಯಾಲಯ ಕಾಗವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯಶಾಸ್ತ್ರ ವಿಷಯದ ಒಂದು ದಿನದ ವಿಶೇಷ ಕಾರ್ಯಾಗಾರ, ಸತ್ಕಾರ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವು ಸೋಮವಾರ ದಿನಾಂಕ 1 ಡಿಸೆಂಬರ್ ರಂದು ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಶಿವಾನಂದ ಪದವಿ ಪೂರ್ವ ಮಹಾವಿದ್ಯಾಲಯದ ಸಭಾಭವನದಲ್ಲಿ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಶ್ರೀ ಯತೀಶ್ವರಾನಂದ ಮಹಾಸ್ವಾಮೀಜಿ ಮಾತನಾಡಿ, ಶೈಕ್ಷಣಿಕ ಮುಂಚೂಣಿಯಲ್ಲಿರುವಂತ ಭಾರತ ದೇಶದಲ್ಲಿ ಉಪನ್ಯಾಸಕರ ಪಾತ್ರ ಅತಿ ದೊಡ್ಡದು ಎಂದು ಹೇಳಿದರು. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಅಧ್ಯಕ್ಷರಾಗಿ ಶ್ರೀ ಬಿ.ಎ. ಪಾಟೀಲ್ ಸರ್, ಕಾರ್ಯದರ್ಶಿಗಳು, ಆಡಳಿತ ಮಂಡಳಿ, ಮಲ್ಲಿಕಾರ್ಜುನಾಶ್ರಮ ಟ್ರಸ್ಟ್ ಕಾಗವಾಡ್ ಹಾಗೂ ಉಪಸ್ಥಿತರಾಗಿ ಜೆಎನ್ ಸೌದತ್ತಿ, ಅಧ್ಯಕ್ಷರು, ರಾಜ್ಯಶಾಸ್ತ್ರ ಉಪನ್ಯಾಸಕರ ವೇದಿಕೆ ಚಿಕ್ಕೋಡಿ, ಶ್ರೀ ಪಿ.ಬಿ. ನಂದಾಳೆ, ಪ್ರಾಚಾರ್ಯರು, ಶಿವಾನಂದ ಪದವಿ ಪೂರ್ವ ಕಾಲೇಜ್ ಕಾಗವಾಡ್, ಡಾಕ್ಟರ್ ಎಸ್.ಪಿ. ತಳವಾರ್, ಪ್ರಾಚಾರ್ಯರು, ಶಿವಾನಂದ ಪದವಿ ಮಹಾವಿದ್ಯಾಲಯ ಕಾಗವಾಡ್, ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತ ಶ್ರೀ ರವೀಂದ್ರ ವಾಯ್ ಬಿರ್ಜೆ, ರಾಜ್ಯಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಹೆಬಸೂರ್, ಜಿಲ್ಲೆ ಧಾರವಾಡ, ಶ್ರೀ ಕೆಜಿ ಮಾಲ್ಗಾವಿ, Shri GN Murali, Shri BS Lokur, Shri MG Devamane ಇವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ನಿವೃತ್ತಲಾಗಲಿರುವ ಶ್ರೀ GN Murali ಹಾಗೂ BS Lokur sir ಇವರನ್ನ ದಂಪತಿಗಳೊಂದಿಗೆ ಸತ್ಕರಿಸಲಾಯಿತು. ಕಾರ್ಯಕ್ರಮದ ಯಶಸ್ವಿಯಾಗಲಿಕ್ಕೆ ಜಿಲ್ಲೆಯಿಂದ ಸುಮಾರು 100ಕ್ಕೂ ಹೆಚ್ಚು ಉಪನ್ಯಾಸಕರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ 100ಕ್ಕೂ 100 ಫಲಿತಾಂಶವನ್ನು ನೀಡಿದ ಉಪನ್ಯಾಸಕರಿಗೆ, 100ಕ್ಕೂ 100 ಅಂಕವನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ಜರುಗಿತು. ಜಿಲ್ಲಾ ವೇದಿಕೆ ಅಧ್ಯಕ್ಷರಾಗಿರುವಂತ JN Saundatti, ಉಪಾಧ್ಯಕ್ಷರಾದ MG Devamane, BS Lokur, ಜಿಲ್ಲಾ ನಿರ್ದೇಶಕರಾದ SM Amble, Shrimati GS Nandagavi madam, ಕಾರ್ಯದರ್ಶಿಗಳಾದ NS Kurubar, PR Managuli sir ಉಪಸ್ಥಿತರಿದ್ದರು. ಇದರ ಜೊತೆಯಲ್ಲಿ ಎಲ್ಲ ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರ್ವಹಣೆಯನ್ನ ಶ್ರೀಮತಿ ಅರ್ಚನಾ ಪೂಜಾರಿ ಅವರು ನೆರವೇರಿಸಿದರು. ಮಾಲಾರ್ಪಣೆಯನ್ನ ಶ್ರೀ RS Dolli ಅವರು ಹಾಗೂ ವಂದನಾರ್ಪಣೆಯನ್ನ ಡಾಕ್ಟರ್ DS Sawant, ಅಧ್ಯಕ್ಷರು, ಕಾಗವಾಡ ತಾಲೂಕಾ ಇವರು ನಿರ್ವಹಿಸಿದರು.